Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ love reading ಆಗಿರುತ್ತೆ, ಕ್ಯಾಂಡಲ್ ವ್ಯಾಕ್ಸ್ love reading ಆಗಿರುತ್ತೆ. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಇನ್ನು 26th January reiki first level ಕ್ಲಾಸ್ನ ಕಂಡಕ್ಟ್ ಮಾಡ್ತಿದ್ದೀನಿ. Morning 10 o'clock to evening 5 o'clock ಇರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ you can join one day workshop. ಇದರಲ್ಲಿ ನೋಟ್ಸು ಕೊಡ್ತೀವಿ, ಸರ್ಟಿಫಿಕೇಟನ್ನು ಕೊಡ್ತೀವಿ. ಹಾಗೆ ನೀವು ರೀಟ್ರೀಟ್ ರೀಜುನಿಯೇಟ್ ಅನ್ನುವಂಥ ಒಂದು ಸಬ್ಜೆಕ್ಟು ಇರುತ್ತೆ ಫಸ್ಟ್ ಹಾಫಲ್ಲಿ. ಇದು ನಿಮ್ಮ ಆತ್ಮ ಸೋಲ್ಗೆ ಒಂದು ರೀತಿಯ ಶವರ್ ರೀತಿ ಇರುತ್ತೆ. ಈಗ ಹೆಂಗೆ ನೀವು ಫೇಶಿಯಲ್ ಮಾಡಿಸ್ಕೊತೀರಾ, ಹೆಡ್ ಮಸಾಜ್ ಮಾಡಿಸ್ಕೋತೀರಾ, ಬಾಡಿ ಮಸಾಜ್ ಅಂದರೆ ಆ ರೀತಿಯಾಗಿ ಒಂದು ರಿಲ್ಯಾಕ್ಸೇಷನ್ ಇರುತ್ತೆ ನಿಮ್ಮ ಸೋಲ್ಗೆ. ಇನ್ನು ಮ್ಯಾಜಿಕ್ ಪ್ರಾಕ್ಟೀಸ್ ಅನ್ನುವಂತಹ 11 ಡೇಸ್ ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಇದು 20th ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ. ಈವ್ನಿಂಗ್ 8:30ಯಿಂದ 9:30ವರೆಗೂ ಇರುತ್ತೆ. ಯಾರಿಗೆ ಮ್ಯಾಜಿಕ್ಸ್ ನಿಮ್ಮ ಲೈಫಲ್ಲಿ ತೊಗೊಂಡು ಬರಬೇಕು ಅನ್ನುವಂಥ ಇಂಟ್ರೆಸ್ಟ್ ಇದೆಯೋ you can join. Price is 5000 rupees. ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ. Let us start love reading. ಇನ್ನು ನೀವು ರಾಶಿ ಬ್ರಾಸ್ಲೆಟ್ ತಗೊಂಡಿಲ್ಲ ಅಂದರೆ ತಗೊಳ್ಳಿ. ಆಮೇಲೆ ಟಾಟಾಯ್ಸ್ ತಗೊಂಡಿಲ್ಲ ಅಂದರೆ ತಗೊಳ್ಳಿ. This is for money. ಈ ವ್ಯಕ್ತಿ ತುಂಬ ಮೌನ, ಅಂದರೆ ಸೈಲೆಂಟ್ ಆಗಿರುವಂಥದ್ದು ಕಾಣಿಸ್ತಾ ಇದೆ. ನೋಡ್ಬೋದು ನೀವು, ಇನ್ನೂ ವ್ಯಾಕ್ಸ್ ಬೀಳ್ತಾ ಇಲ್ಲ. ನಾನು ಕ್ಯಾಂಡಲ್ ಹಚ್ಚಿ ತುಂಬ ಮೌನ. ಈ ವ್ಯಕ್ತಿಯ ವಿಷಯಗಳನ್ನು ನೀವು ಬೇರೆಯವರಿಂದ ತಿಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಇವರು ಟ್ರಾನ್ಸ್ಪರೆನ್ಸಿಯಾಗಿ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ. ಹೀಗಾಗಿ ನಿಮಗೆ ಏನಾಗ್ತಿದೆ ಅಂದರೆ ಬೇರೆ ಯಾರನ್ನೋ ಕೇಳಿ ಇವ್ರ ವಿಷಯನ ತಿಳ್ಕೊತಾ ಇದ್ದೀರ. ಇದು ನಿಮ್ಗೆ ಎಲ್ಲೋ ಒಂದು ಕಡೆ ಇನ್ಸೆಕ್ಯೂರಿಟಿ ಅನ್ನಿಸ್ತಾ ಇದೆ ಅಥವಾ ಅನ್ಕಂಫರ್ಟಬಲ್ ಅನ್ನಿಸ್ತಾ ಇದೆ. ಅವ್ರ ಫ್ರೆಂಡ್ಸಿಂದ ವಿಷಯಗಳನ್ನು ತಿಳ್ಕೊಳ್ಳುವಂಥದ್ದು ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸಿಂದ ವಿಷಯಗಳನ್ನು ತಿಳ್ಕೊಳ್ಳುವಂಥದ್ದು.
ಏನೋ ಒಂದು ರೀತಿ ಹಿಂಸೆ ಅಥವಾ ಇದು ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ, ಕನ್ಫ್ಯೂಷನ್. ಹಾಗೆಯೇ ಈ ವ್ಯಕ್ತಿ ನಾನು ಬರ್ತೀನಿ ಅಥವಾ ನಾನು ಫೋನ್ ಮಾಡೋವರೆಗೂ ನಿನ್ನನ್ನು ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ ತುಂಬ ದಿನ ಆಯಿತು. ಅವ್ರ ಕಡೆಯಿಂದ ಯಾವುದೇ ರೀತಿಯ ಬದಲಾವಣೆ ಕಾಣ್ತಾ ಇಲ್ಲ. ನಿಮಗನ್ನಿಸ್ತಾ ಇದೆ ಇದು ಒಂದು ನೆಪ ಮಾಡಿಕೊಂಡೆ ಅವ್ರು ಹೋಗ್ಬಿಟ್ಟಿದ್ದಾರಾ, ನನ್ನಿಂದ ದೂರ ಆಗಿದ್ದಾರಾ, ಇದೆಲ್ಲ ಯಾವಾಗ ಸರಿಯಾಗುತ್ತೆ ಅನ್ನುವಂಥದ್ದು. ಈ ವ್ಯಕ್ತಿ ಮತ್ತು ನಿಮ್ಮ ಪ್ರೀತಿ ಶುರುವಾದಾಗ ಈ ವ್ಯಕ್ತಿ ಒಂದಷ್ಟು ಬದಲಾವಣೆಗಳನ್ನು ನೀನು ಮಾಡ್ಕೋಬೇಕು. ಅಂದರೆ ನೀನು ಈ ರೀತಿ ಬದಲಾದರೆ ಚೆನ್ನಾಗಿರತ್ತೆ, ಈ ರೀತಿ ನೀನು ನನಗೆ ಅಡ್ಜಸ್ಟ್ ಆಗಬೇಕು, ಈ ರೀತಿ ಅಂದರೆ ಒಂದು ಕ್ಯಾರೆಕ್ಟರ್ ಆಗಿರಬಹುದು ಅಥವಾ ಬಿಹೇವಿಯರ್ ಆ ಥರನೂ ಆಗಿರಬಹುದು. ಈ ರೀತಿ ನೀನು ಮಾತಾಡಿದ್ರೆ ಚೆನ್ನಾಗಿರತ್ತೆ, ಈ ರೀತಿ ಬಿಹೇವ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಒಂದಷ್ಟು ಬದಲಾವಣೆಗಳನ್ನು ಬಲವಂತವಾಗಿ ನಿಮ್ಮ ಜೀವನದಲ್ಲಿ ತೊಗೊಂಡು ಬಂದರು. ಮೈಟ್ ಬಿ ನೀವು ಎಷ್ಟೋ ಫ್ರೆಂಡ್ಸ್ಗಳನ್ನು ಕಳ್ಕೊಂಡಿರಬಹುದು, ದೂರ ಮಾಡಿರಬಹುದು, ಅಥವಾ ನಿಮ್ಮ ಫ್ಯಾಮಿಲಿನೇ ದೂರ ಮಾಡ್ಕೊಂಡಿರಬಹುದು ಈ ವ್ಯಕ್ತಿಗಾಗಿ. ಈಗ ಹೆಂಗೆ ಹೇಳ್ತಿದ್ದಾರೆ ಅಂತಂದರೆ, ನಿನ್ಗೆ ಹೆಂಗೆ ಇಷ್ಟನೋ ಹಂಗಿರು, ನಾನು ನಿನಗೇನು ಡಿಸ್ಟರ್ಬ್ ಮಾಡೋದಿಲ್ಲ, ನಿನಗೆ ಏನು ಸರಿನೋ ಅದನ್ನು ಮಾಡು. ಈಗ ಸಡನ್ನಾಗಿ ನಿಮ್ಗೆ ಏನಾಗಿದೆ ಅಂದರೆ, ಆ ಕಡೆನೂ ಹೋಗೋಕ್ಕಾಗದೆ ಈ ಕಡೆನೂ ಹೋಗೋಕ್ಕಾಗದೆ ಒಂದು ರೀತಿ ಉಸಿರು ಕಟ್ಟುವಂತಹ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ನೀವು ಯಾರ ಹತ್ರನಾದರೂ ಮಾತಾಡಿದ್ರೆ ಅದ್ರ ಬಗ್ಗೆ ಅವರು ನೆಗೆಟಿವ್ ಆಗಿ ಹೇಳೋವಂಥದ್ದು, ಅಂದರೆ ಅವರೆಲ್ಲ ನಿನ್ನ ತಲೆ ಕೆಡಿಸ್ತಾರೆ, ಅವ್ರ ಹತ್ರ ಮಾತಾಡಬೇಡ, ಅವರೆಲ್ಲ ನೆಗೆಟಿವ್ ಹೇಳ್ತಾರೆ, ಅವರಿಗೆ ಜೀವನದ ಬಗ್ಗೆ ಗೊತ್ತಿಲ್ಲ, ಅವರು ನೀನು ಖುಷಿಯಾಗಿರೋದು ಇಷ್ಟ ಇಲ್ಲ, ಅದಕ್ಕಾಗಿ ಅವ್ರು ಹಂಗೆ ಮಾತಾಡ್ತಾರೆ ಅಂತ ಒಂದಷ್ಟು ವ್ಯಕ್ತಿಗಳನ್ನು ಬಲವಂತವಾಗಿ ನಿಮ್ಮ ಜೀವನದಿಂದ ದೂರ ಮಾಡಿದ್ರು. ಈಗ ನಿಮಗೆ ಹೇಳ್ಕೊಳ್ಳೋಕ್ಕೂ ಯಾರೂ ಇಲ್ಲ, ಅಥವಾ ಈ ವ್ಯಕ್ತಿ ಮಾಡ್ತಾ ಇರೋದೇ ಸರಿನಾ ತಪ್ಪಾ ಅನ್ನೋ ಕ್ಲಾರಿಟಿನೂ ಸಿಗ್ತಾ ಇಲ್ಲ. ಯಾರ ಹತ್ರ ಇದನ್ನು ಡಿಸ್ಕಸ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ಲ. ಈ ವ್ಯಕ್ತಿ ಮುಂಚೆನೂ ಅಷ್ಟೇ, ಅಂದರೆ ಫಿಸಿಕಲಿ ಎಮೋಷನಲಿ ಅವೈಲೇಬಲ್ ಇದ್ದರು, ಜಾಸ್ತಿ ಫಿಸಿಕಲಿ ಅಟ್ಯಾಚ್ಡ್ ಇದ್ದರು, ಅಂದರೆ ಫಿಸಿಕಲ್ ಇಂಟಿಮೆಸಿ ಆ ಥರ ಫಿಸಿಕಲಿ ಅವರು ತುಂಬ ಅಟ್ರಾಕ್ಟೆಡ್ ಇದ್ದರು, ನಿಮ್ಮ ಬಗ್ಗೆ ಹೊಗಳ್ತಾ ಇದ್ದರು, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ರು, whatever XYZ ಅದನ್ನು ಅವರು ಎಂಜಾಯ್ ಮಾಡ್ತಿದ್ರು, ಟೈಮ್ ಸ್ಪೆಂಡ್ ಮಾಡ್ತಿದ್ರು. ಆದರೆ ಈಗ ಅವರು ಎಮೋಷನಲಿನೂ ಅವೈಲಬಲ್ ಇಲ್ಲ. ಒಂದು ಎಮೋಷನಲ್ ಸಪೋರ್ಟ್ ಬೇಕು, ಈಗ ನನಗೆ ಹರ್ಟ್ ಆಗಿದೆ ಅಥವಾ ನನಗೆ ಅಲೋನ್ ಫೀಲ್ ಆಗ್ತಿದೆ, ಕನ್ಫ್ಯೂಸ್ ಆಗ್ತಿದೆ, ನಿಮ್ಮ ಸಪೋರ್ಟ್ ಬೇಕು ನನಗೆ, ನಿಮ್ಮ ಪ್ರೀತಿಯ ಮಾತನ್ನು ಕೇಳಿಸ್ಕೋಬೇಕನ್ನಿಸ್ತಾ ಇದೆ, ಒಂದು 2 ನಿಮಿಷ ಮಾತಾಡಿ ಅನ್ನೋದು ನಿಮ್ಮ ಒಂದು ರಿಕ್ವೆಸ್ಟ್ ಆಗಿದ್ರೂ ಆ ವ್ಯಕ್ತಿ ಯಾಕೋ ಸಮಯನೇ ಕೊಡ್ತಾ ಇಲ್ಲ. ಎಮೋಷನಲಿ ಒಂದು ರೀತಿ ನಿಮ್ಮನ್ನು ಅಲೋ ಮಾಡ್ತಾ ಇಲ್ಲ ಅವರು ಜೀವನದಲ್ಲಿ. ಎಮೋಷನಲಿ ನಿಮ್ಮನ್ನು ದೂರನೇ ಇಟ್ಟಿರುವಂಥದ್ದು. ಜೊತೆಗೆ ಒಂದು ಸತಿ ನಿಮ್ಗೆ ಏನು ಅನಿಸುತ್ತೆ ಅಂದರೆ, ಇವ್ರಿಗೆ ಎಲ್ಲ ರಿಯಲೈಸ್ ಆಗತ್ತೆ, ಆಗ ಇವರು ಬರ್ತಾರೆ, ಈ ರಿಯಲೈಸೇಷನ್ ಟೈಮ್ ಎಷ್ಟಾಗಬಹುದು ಅನ್ನುವಂಥದ್ದು. ಮೇ ಬಿ ನೀವಿಬ್ಬರು ಒಬ್ರಿಗೊಬ್ರು ನೋಡ್ತೀರಾ ಅನ್ಸುತ್ತೆ, ಐ ಕಾಂಟ್ಯಾಕ್ಟ್ ಇರುತ್ತೆ, ಮೇ ಬಿ ಎಲ್ಲೋ ಮೀಟ್ ಆಗುವಂಥದ್ದು ಅಥವಾ ಒಬ್ರಿಗೊಬ್ರು ಮಾತಾಡುವಂಥದ್ದು ಇದೆ. ಆದರೆ not in depth discussion, ಅಂದರೆ ಏನೋ hi bye hello how are you ಈ ರೀತಿಯಾಗಿಯೇ ಹೋಗ್ತಾ ಇದೆ ಹೊರತು ಯಾವುದನ್ನು ಅವರು ಮನಸಾರೆಯಾಗಿ ಮಾತಾಡೋದಾಗಿರಲಿ ಅಥವಾ ನಿಮಗೇನು ಬೇಕು ಬೇಜಾರಾಗಿದೆ ಅದ್ರ ಬಗ್ಗೆ ಅವರು ನೆಗ್ಲಿಜೆನ್ಸಿ ತೋರಿಸ್ತಾ ಇರೋವಂಥದ್ದು. ಇತ್ತೀಚೆಗೆ ಈ ವ್ಯಕ್ತಿ ವೆಯ್ಟ್ ಗೇನ್ ಮಾಡಿರುವಂಥದ್ದಿದೆ ಅಥವಾ ನೀವು ವೆಯ್ಟ್ ಗೇನ್ ಮಾಡಿರುವಂಥದ್ದಿದೆ. ನಿಮಗೆ ಒಂದು ರೀತಿ ಓವರ್ ಸ್ಟ್ರೆಸ್ ಆಗಿರುವಂಥದ್ದಿದೆ. ಮುಂಚೆ ಪ್ರೀತಿ ಅಂದರೆ ಒಂದು ರೀತಿ ಖುಷಿ, ಜೊತೆಗೆ ಅವ್ರನ್ನ ಮೀಟ್ ಆಗಬೇಕು, ಅವ್ರ ಜೊತೆಗೆ ಮಾತಾಡಬೇಕು, ಅವ್ರ ಹತ್ರ ನಾನು ಜೊತೆಗಿರಬೇಕು, ಇದೆಲ್ಲ ಒಂದು ರೀತಿಯ ಖುಷಿಯ ಅನುಭವ ತಂದುಕೊಡ್ತಾ ಇತ್ತು ನಿಮಗೆ. ಈಗ ಭಯ, ಆತಂಕ, ಅಂದರೆ ನಾನು ಏನು ಮಾಡಿದೆ, ನಾನು ಏನು ತಪ್ಪು ಮಾಡಿದೆ, ಅದಕ್ಕೆ ಯಾಕೆ ನನಗೆ ಈ ಶಿಕ್ಷೆ ಸಿಗ್ತಾ ಇದೆ, ಈಗೇನಾದರೂ ನಾನು ತಪ್ಪು ಮಾಡ್ತಾ ಇದ್ದೀನಾ, ಮುಂಚೆ ಮಾಡಿದ ತಪ್ಪಾ, ಅಥವಾ ಈಗ ನಾನು ಆಲೋಚನೆ ಮಾಡ್ತಿರೋದು ತಪ್ಪಾ, ಅಥವಾ ಈ ವ್ಯಕ್ತಿ ಹೇಳ್ತಿದ್ದಾರೆ ಅದೇ ಸರಿನಾ, what is that? ಈ ಒಂದು ಕನ್ಫ್ಯೂಷನ್, ಕ್ಲಾರಿಟಿ ನಿಮಗೆ ಸಿಗ್ತಾ ಇಲ್ಲ. ಹಾಗಿದ್ರೆ ಒಂದು ಪರ್ಸ್ನಲ್ ರೀಡಿಂಗ್ ತೊಗೊಳ್ಳಿ, love reading, ಪೇಯ್ಡ್ ಪರ್ಸ್ನಲ್ ರೀಡಿಂಗ್ಸಲ್ಲಿ you will get answer. Because ಒಂದು ಭಯದಿಂದ ಅಥವಾ ಕ್ಲಾರಿಟಿ ಇಲ್ಲದೆ ಒಂದು ಪ್ರೀತಿ ಅಥವಾ ಒಂದು ವ್ಯಕ್ತಿ ಜೊತೆಗೆ ನೀವು ಹೆಂಗೆ ಜೀವನ ನಡ್ಸೋಕ್ಕೆ ಸಾಧ್ಯ, ಅಥವಾ ಫ್ಯೂಚರ್ನ ಹೆಂಗೆ ನೀವು ಸೆಕ್ಯೂರ್ ಮಾಡೋದಕ್ಕೆ ಸಾಧ್ಯ? ಇದನ್ನೆಲ್ಲ ನಾವು ಬೇರೆಯವ್ರ ಜೊತೆಗೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ ಅಥವಾ ಶೇರ್ ಮಾಡೋದಕ್ಕೂ ಆಗೋದಿಲ್ಲ. ತುಂಬ ಸತಿ ಅನಿಸುತ್ತೆ ನಮಗೆ, ಇದನ್ನು ದೊಡ್ಡವ್ರ ಹತ್ರ ಹೇಳಿದ್ರೆ ಸಾಲ್ವ್ ಆಗುತ್ತೆ, ಅಥವಾ ನನ್ನ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡ್ರೆ ಸಾಲ್ವ್ ಆಗತ್ತೆ. ಬದಲಿಗೆ ಈ ವ್ಯಕ್ತಿನೇ ಪ್ರಾಮಿಸಸ್ನ ಹಾಕ್ಕೊಂಡಿದ್ದಾರೆ, ನೀನು ಯಾರ ಹತ್ರನೂ ಶೇರ್ ಮಾಡಬಾರ್ದು, ಯಾರ ಹತ್ರನೂ ಹೇಳಬಾರ್ದು, ನೀನು ಹೀಗೇ ಇರಬೇಕು, ಈ ರೀತಿಯಾಗಿ ಪ್ರಾಮಿಸಸ್ನ ಹಾಕ್ಕೊಂಡಿರುವಂಥದ್ದು. ಆಮೇಲೆ ಈಗ ಬೇರೆಯವರು ಅಷ್ಟೇ, ಇದೆಲ್ಲ ಇಷ್ಟು ದಿನದಿಂದ ನಮ್ಮ ಹತ್ರ ಯಾಕೆ ನೀನು ಶೇರ್ ಮಾಡಿಲ್ಲ, ಅಥವಾ ನಿನ್ನ ಜೀವನದಲ್ಲಿ ಈ ನಿರ್ಧಾರ ಮಾಡಿದೆಯಲ್ಲ ಇದು ನಿನಗೆ ಸರಿನಾ ತಪ್ಪಾ, ನಿಮಗನ್ಸುತ್ತೆ ಮೇ ಬಿ ಅವರು ನಿಮ್ಮನ್ನೇ ತಪ್ಪು ಅಂತ ಹೇಳಬಹುದು.
ನಿಮ್ಮ ತಪ್ಪು ಅಥವಾ ನಿಮ್ಮ ನಿರ್ಧಾರ ಸರಿನಾ, ಇದ್ರ ಬಗ್ಗೆನೂ ನಿಮಗೆ ಕ್ಲಾರಿಟಿ ಇಲ್ಲ. ಆದರೆ ಈ ವ್ಯಕ್ತಿ ಮಾತ್ರ ಅವ್ರ ಲೈಫಲ್ಲಿ ಹೊಸ ಬದಲಾವಣೆಗಳನ್ನು ನೋಡ್ತಿದ್ದಾರೆ. ಅಂದರೆ ಇಂಪ್ರೂವ್ ಆಗ್ತಿದ್ದಾರೆ, ಸಂಪಾದನೆ ಮಾಡ್ತಿದ್ದಾರೆ, ಹೊಸ ನಿರ್ಧಾರಗಳನ್ನು ತಗೋತಾ ಇದ್ದಾರೆ, ಅಚೀವ್ ಮಾಡ್ತಾ ಇದ್ದಾರೆ. ಒಂದು ರೀತಿ ಅವ್ರ ಲೈಫ್ ಎಲ್ಲೂ ಸ್ಟಾಪ್ ಆಗಿಲ್ಲ. ನಿಮಗೆ ಎಲ್ಲೋ ಒಂದು ಸತಿ ಅನಿಸ್ತಾ ಇದೆ, ನಾನೇ ಮೋಸ ಹೋಗ್ಬಿಟ್ನಾ ಅಥವಾ ನಾನೇ ತಪ್ಪು ನಿರ್ಧಾರ ತೊಗೊಂಡ್ಬಿಟ್ನಾ. ಇನ್ನೂ ಕೆಲವೊಂದು ಸತಿ ಅನಿಸ್ತಾ ಇದೆ ಇದು ರೀಯೂನಿಯನ್ ಆಗತ್ತೆ. ಎಸ್, ಇಲ್ಲಿ 70% ಜನಕ್ಕೆ ರೀಯೂನಿಯನ್ ಸಹ ಇದೆ. ಮೇ ಬಿ ಆ ವ್ಯಕ್ತಿ ರಿಗ್ರೆಟ್ ಮಾಡ್ಕೋತಾ ಇದ್ದಾರೆ, ಅವರು ನಿಮ್ಮ ಜೀವನದಲ್ಲಿ ವಾಪಸ್ ಬರಬೇಕು ಅನ್ನೋದನ್ನು ಪ್ರಯತ್ನ ಪಡ್ತಿದ್ದಾರೆ. ಅವರು ನಿಮ್ಮ ಹತ್ರ ಬಂದು ಸಾರಿ ಕೇಳಬೇಕನ್ನೋದನ್ನು ಸಹ ಯೋಚನೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ದಿನ ನನಗೆ ಟೈಮ್ ಕೊಟ್ಟರೆ ನಾನು ಎಲ್ಲದನ್ನು ಸರಿ ಮಾಡಿ ನಿಮ್ಮ ಜೀವನಕ್ಕೆ ಬರ್ತೀನಿ ಅಂತ ಈ ವ್ಯಕ್ತಿ ಹೇಳ್ಕೊತಾ ಇದ್ದಾರೆ, ಕನ್ವೆ ಮಾಡ್ಕೋತಾ ಇದ್ದಾರೆ. ಅಂದರೆ ಇದು ಪ್ರೇಯರ್ ಮಾಡ್ತಿರೋ ರೀತಿ ಅಥವಾ ಅವ್ರ ಮೆಸೇಜಲ್ಲಿ ಅಂದರೆ ನಮಸ್ಕಾರ ಎಮೋಜಿ ಆಗಿರಬಹುದು, ಫ್ಲವರ್ ಎಮೋಜಿ ಆಗಿರಬಹುದು, ಇದು ನನಗೆ ಕಾಣಿಸ್ತಾ ಇರುವಂಥದ್ದು. ಅಂದರೆ ಅವ್ರು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ, ಸ್ವಲ್ಪ ದಿನ ನಂಗೆ ಟೈಮ್ ಕೊಡು, ವೆಯ್ಟ್ ಮಾಡು ಅನ್ನುವಂಥ ರೀತಿ. ಸೊ ಇದು ನಿಮ್ಮ ಲವ್ ರೀಡಿಂಗ್ ಆಗಿತ್ತು. ಈ ಒಂದು ರೀಡಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.